ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸುಮಾರು 15 ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಕಡಿಮೆ ರಿಸ್ಕ್ ಇರುವಂತಹ 10 ಷೇರುಗಳನ್ನ ಕವರ್ ಮಾಡಿದ್ದೆ. ಅದರಲ್ಲೂ ಎಸ್ಪೆಷಲಿ ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿಲ್ಲದೆ ಇದ್ದಾಗ ಸೇಫರ್ ಸೈಡ್ ಇರಬೇಕು ಅಂತಂದ್ರೆ ಈ ಷೇರುಗಳನ್ನ ನೀವು ಸ್ಟಡಿ ಮಾಡಬಹುದು ಅಂತ. ಹಾಗೆ ಅದೇ ವಿಡಿಯೋದಲ್ಲಿ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ದೆ, ಇನ್ ಕೇಸ್ ಇಲ್ಲಿ ಸ್ವಲ್ಪ ರಿಸ್ಕ್ ಇರುವಂತ ಕಂಪನೀಸ್ ಬಗ್ಗೆ ಕೂಡ ವಿಡಿಯೋ ಬೇಕು ಅಂತಂದ್ರೆ ತಿಳಿಸಿ ಅಂತ. ತುಂಬಾ ಜನ ಅದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ರಿ, ತಿಳಿಸ್ಕೊಡಿ ಅಂತ. ಹಾಗಾಗಿ ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗಾಗಲೇ ಹೇಳಿರೋ ಹಾಗೆ ಇಲ್ಲಿ ನಾನು 15 ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಜೊತೆಗೆ ಇವೆಲ್ಲವೂ ಕೂಡ ರಿಸ್ಕ್ ಸ್ವಲ್ಪ ಜಾಸ್ತಿ ಇರುವಂತಹ ಕಂಪನೀಸ್. ಅಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಲೋ ರಿಸ್ಕ್ ಕಂಪನೀಸ್ ಅನ್ನ ಕವರ್ ಮಾಡಿದೀವಿ, ಬ್ಲೂ ಚಿಪ್ ಕಂಪನೀಸ್. ಇವುಗಳು ಕೂಡ ಸಣ್ಣ ಕಂಪನೀಸ್ ಏನಲ್ಲ, ದೊಡ್ಡ ಕಂಪನೀಸೇ. ಆದ್ರೆ compare to blue chip stocks morning ವಿಡಿಯೋದಲ್ಲಿ ಕವರ್ ಮಾಡಿರುವಂತವಕ್ಕೆ ಇವುಗಳು ಸ್ವಲ್ಪ ರಿಸ್ಕ್ ಜಾಸ್ತಿ ಇರುವಂತಹ ಕಂಪನೀಸ್. ಹಾಗಾಗಿ ಇನ್ವೆಸ್ಟ್ ಮಾಡೋ ಮುಂಚೆ ಕಂಪನಿಗಳ ಬಗ್ಗೆ ಡೀಟೇಲ್ ಆಗಿ ಸ್ಟಡಿ ಮಾಡಿ ಆ ನಂತರ ಡಿಸಿಷನ್ ತಗೊಳ್ಳಿ. ಕಂಪನಿಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ರಿಸ್ಕ್ ಜಾಸ್ತಿ ಇರುವಂತ ಕಡೆ ನಾವು ಸ್ಟಡೀಸ್ ಜಾಸ್ತಿ ಮಾಡಬೇಕು, ಆ ಕಂಪನಿಯ ಬಗ್ಗೆ ಜಾಸ್ತಿ ತಿಳ್ಕೊಂಡಿರ್ಬೇಕು. ಆಗ ಆ ರಿಸ್ಕ್ ಅನ್ನ ಕಡಿಮೆ ಮಾಡ್ಕೊಳ್ಬಹುದು ಕೂಡ. ಯಾಕೆಂದ್ರೆ ಈ ಕಂಪನೀಸ್ ಕರೆಕ್ಷನ್ ಆದಾಗ ಹೋಲ್ಡ್ ಮಾಡುವಂತ ಧೈರ್ಯ ಇರುತ್ತೆ ಕಂಪನಿ ಬಗ್ಗೆ ಗೊತ್ತಿದ್ದಾಗ. ಜೊತೆಗೆ ಆಡ್ ಮಾಡುವಂತ ಧೈರ್ಯ ಕೂಡ ಬರುತ್ತೆ ಕಂಪನಿಯ ಬಗ್ಗೆ ಪ್ರಾಪರ್ ಆಗಿ ನಾವು ತಿಳ್ಕೊಂಡಿದ್ದಾಗ. ಇನ್ ಕೇಸ್ ಕಂಪನಿ ಬಗ್ಗೆ ಏನು ಗೊತ್ತಿಲ್ಲ ಅಂತಂದಾಗ ಖಂಡಿತ ಸ್ಟಾಕ್ ಅಲ್ಲಿ 5-10% ಡೌನ್ ಫಾಲ್ ಆದ್ರೂ ಕೂಡ ಅಂತ ಸಂದರ್ಭದಲ್ಲಿ ನಾವು ಪಾನಿಕ್ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿನೇ ಇನ್ವೆಸ್ಟ್ ಮಾಡೋ ಮುಂಚೆ ಕಂಪನಿಗಳ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳಿ, ಆ ನಂತರ ಡಿಸಿಷನ್ ತಗೊಳ್ಳಿ. ಜೊತೆಗೆ ನಾನಿಲ್ಲಿ ಬರೀ ಕಂಪನಿಗಳನ್ನ ಹಾಗೂ ರಿಟರ್ನ್ ಪ್ರೊಫೈಲ್ ಅನ್ನ ಮಾತ್ರ ಕವರ್ ಮಾಡ್ತಾ ಇದ್ದೀನಿ. ಆ ಕಂಪನಿಗಳ ಬ್ಯಾಲೆನ್ಸ್ ಶೀಟ್ ಅನ್ನ ಚೆಕ್ ಮಾಡಿ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ನೋಡಿ, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಿ, ಕಂಪನಿಗಳ ವೆಬ್ಸೈಟ್ ಗೆ ವಿಸಿಟ್ ಮಾಡಿ, ಯಾವೆಲ್ಲ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಳಿ, ಮ್ಯಾನೇಜ್ಮೆಂಟ್ ಬಗ್ಗೆ ತಿಳ್ಕೊಳ್ಳಿ. ಅದೆಲ್ಲವನ್ನ ಮಾಡಿದ ನಂತರ ನಿಮಗೆ ಆ ಕಂಪನಿ ಮೇಲೆ ನಂಬಿಕೆ ಇದೆ, ಆ ಕಂಪನಿಯ ಬಿಸ್ನೆಸ್ ಪೊಟೆನ್ಶಿಯಲ್ ಚೆನ್ನಾಗಿದೆ ಅನ್ಸಿದ್ರೆ ಆ ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಜೊತೆಗೆ Q2 results ಕೂಡ ಬರುತ್ತೆ ಈಗ, ಅವುಗಳನ್ನು ಕೂಡ ನೋಡಿ ಡಿಸಿಷನ್ ತಗೊಳ್ಬಹುದು. ಬನ್ನಿ ಹಾಗಾದ್ರೆ ಒಂದೊಂದಾಗಿ ಆ ಕಂಪನಿಗಳನ್ನ ನೋಡ್ತಾ ಹೋಗೋಣ, ಯಾವೆಲ್ಲ ಕಂಪನಿಗಳಿದ್ದಾವೆ ಅಂತ ಹೇಳಿದ್ರೆ. ಮೊದಲನೇದಾಗಿ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್. ತುಂಬಾ ಜನ ಕಡಿಮೆ ಪ್ರೈಸ್ ಇರುವಂತಹ ಸ್ಟಾಕ್ ಗಳನ್ನ ಕೂಡ ಕೇಳ್ತಾ ಇರ್ತಾರೆ. ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ಕಡಿಮೆ ಪ್ರೈಸ್ ಕೂಡ ಇದೆ, ಜೊತೆಗೆ ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ, ಬಟ್ ವಾಲಟಿಲಿಟಿ ಇರುತ್ತೆ. ಆಟೋ ಎನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನಾನು ಈ ಹಿಂದೆ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ ಸ್ಟಾಕ್ ಅನ್ನ. ಗ್ಲೋಬಲ್ ಲೆವೆಲ್ ಅಲ್ಲಿ ಪ್ರೆಸೆನ್ಸ್ ಇರುವಂತಹ ಕಂಪನಿ. ಎಲ್ಲೇ ಆಟೋ ಇಂಡಸ್ಟ್ರಿ ಸ್ಲೋ ಡೌನ್ ಕಂಡು ಬಂದ್ರು ಕೂಡ ಕಂಪನಿಯ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದ್ರೆ ಥ್ರೂ ಔಟ್ the world company ತನ್ನ ಸ್ಪೇರ್ಸ್ ಅನ್ನ ಸಪ್ಲೈ ಮಾಡುತ್ತೆ. ಸೊ ಆ ಒಂದು ರಿಸ್ಕ್ ಪಾಯಿಂಟ್ ಕೂಡ ಗೊತ್ತಿರಬೇಕು. ಹಾಗಂತ ಕಂಪನಿ ಏನ್ ಸಣ್ಣದಲ್ಲ, ನೋಡಬಹುದು 1.36 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಬಟ್ ಗ್ಲೋಬಲ್ ಪ್ರೆಸೆನ್ಸ್ ಇರೋದ್ರಿಂದ ಆಟೋ ಇಂಡಸ್ಟ್ರಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಖಂಡಿತ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತೆ. ನಮ್ಮ ದೇಶದಲ್ಲಿ ಆಟೋ ಇಂಡಸ್ಟ್ರಿಯನ್ನು ನೋಡಿದ್ರೆ ಅಪ್ ಟು ನೆಕ್ಸ್ಟ್ 5 years ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಎಕ್ಸ್ಪೆಕ್ಟೇಷನ್ ತುಂಬಾ ಜನ ಎಕ್ಸ್ಪರ್ಟ್ ಕೊಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ನೀವು ಬೇಕಿದ್ರೆ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ಸ್ಟಡಿ ಮಾಡಬಹುದು. ಲಾಸ್ಟ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 1 ಇಯರ್ ಅಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಜೊತೆಗೆ ನೋಡಬಹುದು ಜುಲೈಯಿಂದ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಜೊತೆಗೆ ಒಳ್ಳೆ ಕರೆಕ್ಷನ್ ಕೂಡ ಆಗಿತ್ತು 13-14%, ಆ ನಂತರ ಕಮ್ ಬ್ಯಾಕ್ ಕೂಡ ಮಾಡಿದೆ.
ಈಗ ಡೌನ್ ಸೈಡ್ ಮುಖ ಮಾಡಿದೆ. ಗೊತ್ತಿಲ್ಲ ಎಲ್ಲಿವರೆಗೂ ಹೋಗುತ್ತೆ ಅಂತ. ಬಟ್ ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 200% ರಿಟರ್ನ್ಸ್ ಕಾಣುತ್ತೆ. ಬಟ್ ಡಿಮರ್ಜರ್ ನ ನಂತರ ತುಂಬಾ ಚೆನ್ನಾಗಿ ಕರೆಕ್ಷನ್ ಕೂಡ ಆಗಿತ್ತು. ನೋಡಬಹುದು, ಮೋರ್ ದೆನ್ 60% ಕರೆಕ್ಷನ್ ಆಗಿತ್ತು. ಹೈಯಿಂದ 60-65 ರೂಪಾಯಿವರೆಗೂ ಬಂದಿತ್ತು. 60ರ ರೇಂಜ್ ಅಲ್ಲಿ ಟ್ರೇಡ್ ಆಗುವಾಗಲೂ ಕೂಡ ನಾನು ಈ ಕಂಪನಿ ಬಗ್ಗೆ ವಿಡಿಯೋ ಮಾಡಿದ್ದೆ. ಒಳ್ಳೆ company, for time being under performance ಅನ್ನ ಮಾಡ್ತಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಅಂತ. ಯಾರಾದ್ರೂ ಸ್ಟಡಿ ಮಾಡಿ ಆಗ ಬೈ ಮಾಡಿದ್ರೆ ಖಂಡಿತ ಈಗಾಗಲೇ ಒಳ್ಳೆ ರಿಟರ್ನ್ಸ್ ಈ ಕಂಪನಿ ಜನರೇಟ್ ಮಾಡಿ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ನಾನು ಅವಾಗಲೇ ಹೇಳಿದ್ನಲ್ಲ, ವಾಲಟಿಲಿಟಿ ಇರುತ್ತೆ, ಬಟ್ ಪೇಷನ್ಸ್ ಇರೋರಿಗೆ ಹಣ ಮಾಡ್ಕೊಡುತ್ತೆ. ಸ್ಟಡಿ ಮಾಡಬಹುದು ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ಅನ್ನ. ನೆಕ್ಸ್ಟ್ ಎರಡನೇ ಸ್ಟಾಕ್ ನಾವು ಬರೆದ್ರೆ IRCTC. ಇದು ಕೂಡ ರಿಸ್ಕಿನೇ. ಯಾಕೆಂತಂದ್ರೆ ಒಂದು ಸರ್ಕಾರಿ ಕಂಪನಿ, ಬಟ್ ಬಿಸ್ನೆಸ್ ವೈಸ್ ಯಾವುದೇ ರೀತಿಯ ರಿಸ್ಕ್ ಇಲ್ಲ. ಕಂಪನಿ ತುಂಬಾ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಇದೆ. ಸರ್ಕಾರಿ ಕಂಪನಿ ಅನ್ನೋದು ಒಂದು ರಿಸ್ಕ್ ಅಷ್ಟೇ. ಇಲ್ಲಿ ಅಡ್ವಾಂಟೇಜ್ ಇರುತ್ತೆ. ಸರ್ಕಾರಿ ಕಂಪನಿ ಆದಾಗ ಝೀರೋ ಆಗೋದಿಲ್ಲ ಅಥವಾ ಮುಚ್ಚೋಗೋದಿಲ್ಲ. ಆ ಒಂದು ಅಡ್ವಾಂಟೇಜ್ ಕೂಡ ಇರುತ್ತೆ. ಬಟ್ ಸರ್ಕಾರ ಏನೇ ನಿರ್ಧಾರ ತಗೊಂಡ್ರು ಅಂತ ಸಂದರ್ಭದಲ್ಲಿ ನೆಗೆಟಿವ್ ಆಗುತ್ತೆ ಅಂದ್ರೆ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ಸ್ವಲ್ಪ ರಿಸ್ಕ್ ಅಂತಾನೆ ಭಾವಿಸಬಹುದು ಈ ಸ್ಟಾಕ್ ಅನ್ನ. 69,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಲಾಸ್ಟ್ ಒನ್ ಇಯರ್ ಅಲ್ಲಿ 21% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, ಜನವರಿಯಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್, ಕನ್ಸಾಲಿಡೇಟ್ ಆಗಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ 5 ಇಯರ್ಸ್ ಅಲ್ಲಿ 460% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಕೂಡ ಸೇಮ್ ಇದೆ. 2019ರ ಅಕ್ಟೋಬರ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಎಕ್ಸಾಕ್ಟ್ 5 ಇಯರ್ಸ್ ಆಗಿದೆ. 18ನೇ ತಾರೀಕು ಬಂದ್ರೆ 5 ಇಯರ್ಸ್ ಕಂಪ್ಲೀಟ್ ಕೂಡ ಆಗುತ್ತೆ ಲಿಸ್ಟ್ ಆಗಿ. ಸ್ಟಡಿ ಮಾಡಬಹುದು ಕಂಪನಿಯನ್ನ. ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ, ಬಿಸ್ನೆಸ್ ವೈಸ್ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬಟ್ ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಆ ಒಂದು ರಿಸ್ಕ್ ಫ್ಯಾಕ್ಟರ್ ಇದ್ದೇ ಇರುತ್ತೆ ಕಂಪನಿಯಲ್ಲಿ. ನಂತರ CG Power and Industrial Solutions. ಈ ಕಂಪನಿ ಇತ್ತೀಚೆಗೆ ತುಂಬಾನೇ ಮುನ್ನೆಲೆಗೆ ಬರ್ತಿದೆ. ಕಾರಣ ಸೆಮಿ ಕಂಡಕ್ಟರ್ ಸೆಗ್ಮೆಂಟ್ ಅಲ್ಲಿ ಎಂಟ್ರಿ ಆಗಿದೆ. ಆ ಕಾರಣದಿಂದ ಸೆಮಿ ಕಂಡಕ್ಟರ್ ಇಂಡಸ್ಟ್ರಿ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅನ್ನೋರು ಬೇಕಿದ್ರೆ ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಮುರುಗಪ್ಪ ಗ್ರೂಪ್ ನ ಕಂಪನಿ ಇದು ಕೂಡ ನೋಡಬಹುದು. 1 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸಣ್ಣ ಕಂಪನಿ ಏನಲ್ಲ, ಇದು ಕೂಡ ದೊಡ್ಡ ಕಂಪನಿನೇ. ಹಾಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 72% ಅಪ್ ಆಗಿದೆ ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಅಲ್ಲಿ 4700% ರಿಟರ್ನ್ಸ್ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಇದೆ. 2010ರಿಂದ ಕಂಟಿನ್ಯೂಸ್ ಡೌನ್ ಅಲ್ಲೇ ಇತ್ತು. ಬಟ್ 2020 ನಂತರ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಇದರಲ್ಲಿ ಮೇಜರ್ ಆಗಿರುವಂತಹ ಕಾಂಟ್ರಿಬ್ಯೂಷನ್ ಅಂತಂದ್ರೆ ಅದು ಸೆಮಿ ಕಂಡಕ್ಟರ್ ಬಿಸ್ನೆಸ್. ಬೇರೆದಿದೆ ಮುಂಚೆಯಿಂದನೂ, ಬಟ್ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಿರೋದೇ ಸೆಮಿ ಕಂಡಕ್ಟರ್ ಬಿಸ್ನೆಸ್ ಅಲ್ಲಿ ಒಳ್ಳೆ ಗ್ರೋತ್ ಇದೆ ಅನ್ನೋ ಕಾರಣಕ್ಕೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು CG Power and Industrial Solutions ಅನ್ನ. ನಂತರ CDSL, no doubt about it ಅಂತಾನೆ ಹೇಳ್ಬೋದು ಈ ಕಂಪನಿ ಬಗ್ಗೆ. ಯಾಕೆಂದ್ರೆ ಇನ್ವೆಸ್ಟರ್ಸ್ ಜಾಸ್ತಿ ಪ್ರಮಾಣದಲ್ಲಿ ಮಾರ್ಕೆಟ್ಗೆ ಬಂದಷ್ಟು ಈ ಕಂಪನಿಗೆ ಬೆನಿಫಿಟ್ ಇರುತ್ತೆ. ಜೊತೆಗೆ ಬೈಯಿಂಗ್ ಸೆಲ್ಲಿಂಗ್ ಮಾಡಿದಷ್ಟು ಈ ಕಂಪನಿಗೆ ಬೆನಿಫಿಟ್ ಇರುತ್ತೆ. ಟ್ರೇಡಿಂಗ್ ಮಾಡೋದ್ರಿಂದ ಅಂತ ಬೆನಿಫಿಟ್ ಏನಿರೋದಿಲ್ಲ. ಇದರಲ್ಲಿ ಟ್ರೇಡಿಂಗ್ ಗೆ ಬ್ರೋಕರೇಜ್ ಕಂಪನೀಸ್, ಎಕ್ಸ್ಚೇಂಜಸ್ ಗೆ ಬೆನಿಫಿಟ್ ಇರುತ್ತೆ. CDSL ಏನಿದ್ರು ಷೇರುಗಳನ್ನ ನಾವು ಡೆಲಿವರಿ ತಗೊಂಡ್ರೆ ಮಾತ್ರ ಇದಕ್ಕೆ ರೆವೆನ್ಯೂ ಜನರೇಟ್ ಆಗೋದು. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಈ ಕಂಪನಿಗೆ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. 28,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 104% ಪಾಸಿಟಿವ್ ಇದೆ. 5 ಇಯರ್ಸ್ 1272% ಇದೆ. ಜೊತೆಗೆ ಎಲ್ಲೋ ನೋಡಬಹುದು, ಜುಲೈಯಿಂದ, ಜುಲೈ 2021ರಿಂದ 23 ಆಗಸ್ಟ್, ಅಂದ್ರೆ 2 ವರ್ಷ ಸೇಮ್ ರೇಂಜ್ ಅಲ್ಲಿ ಇತ್ತು ಅಥವಾ ಡೌನ್ ಪರ್ಫಾರ್ಮೆನ್ಸ್ ಇತ್ತು ಸ್ಟಾಕ್ ಅಲ್ಲಿ. ಆನಂತರ ಒಂದು strong pull back rally stock ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿರೋದು. ಹಾಗಾಗಿನೇ ಯಾವಾಗ್ಲೂ ಹೇಳೋದು ನಾನು, ಮಿನಿಮಮ್ 5 ಇಯರ್ಸ್ ಟಾರ್ಗೆಟ್ ಇಟ್ಕೊಳ್ಳಿ ಲಾಂಗ್ ಟರ್ಮ್ ಅಂತಂದ್ರೆ ಅಂತನ. ಸೊ ಮಿನಿಮಮ್ 5 ಇಯರ್ಸ್ ಇಟ್ಕೊಂಡಾಗ ಈ ರೀತಿಯ ಸೈಕಲ್ಗಳು ಕೂಡ ಹೋಗ್ಬಿಡುತ್ತೆ. ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ ಡೌನ್ ಪರ್ಫಾರ್ಮೆನ್ಸ್ ಏನೆಲ್ಲ ಇರುತ್ತೆ, ಅವೆಲ್ಲನೂ ಕೂಡ ಮೀರಿ ಈ ರೀತಿ ರಿಟರ್ನ್ಸ್ ಕೂಡ ಸಿಗುತ್ತೆ 5 ಇಯರ್ಸ್ ಹೋಲ್ಡ್ ಮಾಡಿದಾಗ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, 2017ರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ 956% ರಿಟರ್ನ್ಸ್ ಅನ್ನ ಕೊಟ್ಟಿದೆ. CDSL ಅನ್ನು ಕೂಡ ಸ್ಟಡಿ ಮಾಡಬಹುದು. ಡೆಪಾಸಿಟರಿ ಸರ್ವಿಸ್ ಪ್ರೊವೈಡ್ ಮಾಡುವಂತಹ ಕಂಪನಿ. ನೀವು ಶೇರ್ಸ್ ಅನ್ನ ಬೈ ಮಾಡಿದ್ರೆ ನಿಮ್ಮ ಶೇರ್ಸ್ ಹೋಗಿ CDSL ಅಥವಾ NSDL account ಅಲ್ಲೇ ಇರೋದು. ಅಂದ್ರೆ ನಿಮ್ಮ ಅಕೌಂಟ್ ಅಲ್ಲಿ ಓಪನ್ ಆಗಿರುತ್ತೆ, ಒಂದು ಬ್ಯಾಂಕ್ ಇದ್ದಂಗೆ ಇದು. ಹೇಗೆ ನೀವು ಬ್ಯಾಂಕ್ ಅಲ್ಲಿ ಹಣ ಇಡ್ತೀರೋ, ಇದರಲ್ಲಿ CDSL ಅಲ್ಲಿ ಷೇರುಗಳನ್ನ ಇಟ್ಟಿರ್ತೀರಿ. ಯಾಕಂದ್ರೆ ಯಾವುದೇ ಬ್ರೋಕರೇಜಸ್ ಷೇರುಗಳನ್ನ ಇಟ್ಕೊಳ್ಳಂಗಿಲ್ಲ. ಅವರು ಒಂದು ಪ್ಲಾಟ್ಫಾರ್ಮ್ ಪ್ರೊವೈಡ್ ಮಾಡ್ತಾರೆ ನಿಮಗೆ ಬೈಯಿಂಗ್ ಸೆಲ್ಲಿಂಗ್ ಮಾಡ್ಲಿಕ್ಕೆ ಅಷ್ಟೇ. ಮಧ್ಯವರ್ತಿಗಳು ಅಷ್ಟೇ ಅವರು, ಬ್ರೋಕರ್ಸ್. ನಿಮ್ಮ ಅಕೌಂಟ್ CDSL ಅಲ್ಲಿ ಅಥವಾ NSDL ಅಲ್ಲಿ ಇರುತ್ತೆ. ನೀವು ಯಾವುದೇ ಶೇರ್ ಅನ್ನ ಬೈ ಮಾಡಿದಾಗ ಅದು CDSL ಅಲ್ಲಿ ಅವರು ಟೈಅಪ್ ಮಾಡ್ಕೊಂಡಿದ್ರೆ CDSL deposit ನಲ್ಲಿ ಸೇವ್ ಆಗುತ್ತೆ, ಇಲ್ಲ ಅಂದ್ರೆ NSDL ಅಲ್ಲಿ ಸೇವ್ ಆಗುತ್ತೆ. ಅಲ್ಲಿ ನಿಮ್ಮ ಹೆಸರಲ್ಲಿ ಅಕೌಂಟ್ ಇರುತ್ತೆ, ಅಲ್ಲಿ ಸೇವ್ ಆಗುತ್ತೆ. ಜಸ್ಟ್ ಬ್ರೋಕರ್ಸ್ ಮಧ್ಯವರ್ತಿಗಳಷ್ಟೇ. ಹಾಗಾಗಿನೇ ಬ್ರೋಕರ್ಸ್ ಏನಾದ್ರು ಕಂಪನಿ ಮುಚ್ಚೋದಾಗ ಬೇರೆ ಬ್ರೋಕರ್ಸ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ ನಿಮ್ಮ ಅಕೌಂಟ್ ಅನ್ನ. ಆಗ ಯಾವುದೇ ರೀತಿಯ ಚೇಂಜಸ್ ಆಗೋದೇ ಇಲ್ಲ ನಿಮ್ಮ ಅಕೌಂಟ್ ಅಲ್ಲಿ. ಸೇಮ್ ಆಸ್ ಯೂಶುವಲ್ ಕಂಟಿನ್ಯೂ ಆಗುತ್ತೆ ಬೇರೆ ಹತ್ರ. CDSL ಅನ್ನ ಸ್ಟಡಿ ಮಾಡಬಹುದು. ನಂತರ BSE ಒಂದು ಎಕ್ಸ್ಚೇಂಜ್ ನಿಮಗೆ ಗೊತ್ತಿದೆ. ನಾನು ಈ ಎರಡು ಷೇರುಗಳನ್ನ ಮುಳುಗದೆ ಇರುವಂತ ಷೇರುಗಳು ಅಂತ ಕವರ್ ಮಾಡಿದ್ದೆ ಈ ಹಿಂದೆ. ಯಾಕಂದ್ರೆ ಇದು ಎಕ್ಸ್ಚೇಂಜ್, ಅದು CDSL ಒಂದು ಡೆಪಾಸಿಟರಿ. ಎರಡು ಇಲ್ಲದೆ ಮಾರ್ಕೆಟ್ ಇಲ್ಲ. NSDL, NSE ಎರಡು ಇದೆ, ಬಟ್ ಎರಡು ಅನ್ಲಿಸ್ಟೆಡ್ ಪ್ಲೇಯರ್ಸ್. ಮುಂದಿನ ದಿನಗಳಲ್ಲಿ ಲಿಸ್ಟ್ ಆಗ್ಬೋದು. ಲಿಸ್ಟ್ ಆದ್ರೂ ಅವು ಕೂಡ ಇರುವಂತವೇ. BSE ಕೂಡ ಸ್ಟಡಿ ಮಾಡಬಹುದು. ಎಕ್ಸ್ಚೇಂಜ್, 55,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ 193% ಪಾಸಿಟಿವ್ ಇದೆ. ಬಟ್ ಆಲ್ ಟೈಮ್ ಹೈ ಅಲ್ಲಿ ಇದೆ. ಅದೊಂದು ರಿಸ್ಕ್ ಫ್ಯಾಕ್ಟರ್ ಅಂತಾನೆ ಹೇಳ್ಬೋದು ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋಕೆ ಈಗ ಕರೆಂಟ್ ಸಿಚುಯೇಷನ್ ಅಲ್ಲಿ. ಇನ್ ಕೇಸ್ ಕರೆಕ್ಷನ್ ಆದ್ರೆ ಖಂಡಿತ ಅದು ಒಳ್ಳೆ ಅಪಾರ್ಚುನಿಟಿ. ಇಲ್ಲೇ ನೋಡಬಹುದು ಯಾವ ರೀತಿ ಕರೆಕ್ಷನ್ ಆಗಿತ್ತು ಅಂತ, 30% ಏಪ್ರಿಲ್ ಇಂದ ಜುಲೈವರೆಗೂ. ಆನಂತರ ಸ್ಟ್ರಾಂಗ್ ಪುಲ್ ಬ್ಯಾಕ್ ಕೂಡ ಇತ್ತೀಚೆಗೆ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯಲ್ಲಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಒಳ್ಳೆ ಪೊಟೆನ್ಶಿಯಲ್ ಇರುವಂತಹ ಕಂಪನಿ. ಟ್ರೇಡಿಂಗ್ ಇಂದ ಇಂಪ್ಯಾಕ್ಟ್ ಆಗುತ್ತೆ ಅಂತ ಇದ್ರು, ಅಂದ್ರೆ ಮೊನ್ನೆ ತಾನೇ ಸೆಬಿ ರಿಲೀಸ್ ಮಾಡಿದಂತ ರಿಸ್ಟ್ರಿಕ್ಷನ್ಸ್ ಅಥವಾ ಹೊಸ ನಾಮ್ಸ್ ಮೂಲಕ, ಬಟ್ ಅದು ಅಷ್ಟೊಂದು ಇಂಪ್ಯಾಕ್ಟ್ ಆಗಲ್ಲ ಅಂತ ಗೊತ್ತಾದ್ಮೇಲೆ ರ್ಯಾಲಿ ಕೂಡ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಇವತ್ತೆಲ್ಲ ನಾಳೆ ಕರೆಕ್ಷನ್ ಬರುತ್ತೆ, ಬರಲ್ಲ ಅಂತ ಅಲ್ಲ. ರ್ಯಾಲಿ ನೋಡಿದ್ಮೇಲೆ ನಾವು ಕರೆಕ್ಷನ್ ಕೂಡ ನೋಡ್ಲೇಬೇಕು. ಬಂದ್ರೆ ಅಂತದ್ದು ಅಪಾರ್ಚುನಿಟಿ ಅಂತಾನೆ ಭಾವಿಸಬೇಕಾಗುತ್ತೆ. ನಂತರ ಟಾಟಾ ಪವರ್, ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿ. 1.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದು ಏನ್ ಸಣ್ಣದಲ್ಲ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 80% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 700% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. 2007-8ರಿಂದ ಕೂಡ ಡೌನ್ ಇದ್ದ ಅಂತ ಕಂಪನಿ 2020ರ ನಂತರ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ because of renewable energy segment. Interest ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಕಡಿಮೆ ಪ್ರೈಸ್ ಕೆಲವರಿಗೆ ಖಂಡಿತ ಇದು ಕೂಡ ಕಡಿಮೆ ಪ್ರೈಸ್, 466, ಬಿಲೋ 500 ಇರುವಂತಹ ಕಂಪನಿ, ಸ್ಟಡಿ ಮಾಡಬಹುದು. ನಂತರ JSW energy, ಇದು ಕೂಡ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ₹700 ಟ್ರೇಡ್ ಆಗ್ತಿದೆ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, 1.2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ 66% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 1090%. ಹಾಗೆ ಕರೆಕ್ಷನ್ ನೋಡಬಹುದು, 46%. ಆನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಆದ್ಮೇಲೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ, ಸ್ಟಡಿ ಮಾಡಬಹುದು. JSW energy ಕೂಡ ಒಳ್ಳೊಳ್ಳೆ ಆರ್ಡರ್ಗಳು ಕಂಪನಿಗೆ ಇತ್ತೀಚಿನ ದಿನಗಳಲ್ಲಿ ಸಿಗ್ತಿದ್ದಾವೆ. ಅದು ಕೂಡ ಮುಂದಿನ ದಿನಗಳಲ್ಲಿ ಕಂಪನಿಗೆ ಬೆನಿಫಿಟ್ ಅನ್ನು ತರುವಂತದ್ದಾಗಿರುತ್ತೆ. ನಂತರ PFC, ಇದು ಕೂಡ ಒಂದು ಸರ್ಕಾರಿ ಕಂಪನಿ. ಸರ್ಕಾರಿ ಕಂಪನಿ ಅನ್ನೋದು ರಿಸ್ಕ್ ಕೂಡ ಹೌದು, ರಿವಾರ್ಡ್ ಕೂಡ ಹೌದು. 1.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಪವರ್ ಫೈನಾನ್ಸಿಂಗ್ ಅಲ್ಲಿ ಕೆಲಸ ಮಾಡುವಂತದ್ದು. One year performance 87% positive ಇದೆ. 5 ಇಯರ್ಸ್ ಅಲ್ಲಿ 500% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು PFC ಅನ್ನ. ನಂತರ REC, ಇದು ಕೂಡ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. PFC twin ಅಂತಾನೆ ಹೇಳ್ಬೋದು. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. 1.38 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ 83% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 459% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಕರೆಕ್ಷನ್ ಕಂಡು ಬಂದ್ರೆ ಖಂಡಿತ ಅದು ಅಪಾರ್ಚುನಿಟಿ ಅಂತ ಭಾವಿಸಬಹುದು ಈ ಸ್ಟಾಕ್ ಅಲ್ಲೂ ಕೂಡ. ನಂತರ ಟಾಟಾ ಎಲೆಕ್ಸಿ ಲಿಮಿಟೆಡ್, 47,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. 5 ಇಯರ್ಸ್ ಅಲ್ಲಿ 1000% ಪಾಸಿಟಿವ್ ಇದೆ. ಜೊತೆಗೆ ಹೈಯಿಂದ ಈಗಲೂ ಕೂಡ ಅರೌಂಡ್ 26% ಡೌನ್ ಪರ್ಫಾರ್ಮೆನ್ಸ್ ಇದೆ. ಖಂಡಿತ ಪೊಟೆನ್ಶಿಯಲ್ ಇರುವಂತಹ ಕಂಪನಿ ಇದು ಕೂಡ. ಟಾಟಾ ಗ್ರೂಪ್ ನ ಕಂಪನಿ. ಇವಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಆಟೋಮೇಟೆಡ್ ಕಾರ್ ಸೆಗ್ಮೆಂಟ್ ಅಲ್ಲಿ, ವೇರಿಯಸ್ ಬಿಸ್ನೆಸಸ್ ಅಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ ಸೆಮಿ ಕಂಡಕ್ಟರ್ ಗೆ ಸಂಬಂಧಪಟ್ಟಂತೆ ಕೂಡ ಕೆಲಸ ಮಾಡುತ್ತೆ. ಸೆಮಿ ಕಂಡಕ್ಟರ್ ಗೆ ಸಂಬಂಧಪಟ್ಟಂತ ಟೆಕ್ನಾಲಜೀಸ್ ಪ್ರೊವೈಡ್ ಮಾಡುವಂತ ಕೆಲಸ ಮಾಡುತ್ತೆ. ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಒಳ್ಳೆ ಪೊಟೆನ್ಶಿಯಲ್ ಖಂಡಿತ ಇದೆ ಟಾಟಾ ಎಲೆಕ್ಸಿ ಕೂಡ. ನಂತರ ನೆಟ್ ವೆಬ್ ಟೆಕ್ನಾಲಜೀಸ್. ನಾನು ಈ ಹಿಂದೆ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನು ಕವರ್ ಮಾಡಿದ್ದೀನಿ. ಜೊತೆಗೆ ಭಾರತದ ಎನ್ವಿಡಿಯಾ ಅಂತ ಕೂಡ ಕರೀತಾರೆ ಈ ಕಂಪನಿಯನ್ನು. ಎನ್ವಿಡಿಯಾದ ಜೊತೆ ಸಾಕಷ್ಟು ಒಪ್ಪಂದಗಳಿದಾವೆ. ಸೂಪರ್ ಫಾಸ್ಟ್ ಕಂಪ್ಯೂಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ನೋಡಬಹುದು. ಮೊನ್ನೆ ಬೀಳ್ತಿರುವಂತ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಒಂದು ಸಣ್ಣ ಕಂಪನಿ, 14,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. One year performance 200% ಇದೆ. 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿ 2023ರ ಜುಲೈಯಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ 180% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ನೆಟ್ ವೆಬ್ ಟೆಕ್ನಾಲಜೀಸ್ ಅನ್ನು ಕೂಡ. ನಂತರ ಅಸ್ಟ್ರಲ್ ಲಿಮಿಟೆಡ್. ಪೈಪಿಂಗ್ ಸೆಗ್ಮೆಂಟ್ ಗೆ ಬಂದ್ರೆ ಪೈಪಿಂಗ್ ಅಲ್ಲಿ ಮಾರ್ಕೆಟ್ ಲೀಡರ್ ಸ್ಟಾಕ್. ಬಟ್ ತುಂಬಾ ದಿನದಿಂದ ಕನ್ಸಾಲಿಡೇಟ್ ಆಗಿದೆ ಅಂತಾನೆ ಹೇಳ್ಬೋದು. 50,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಫ್ಲಾಟ್ ಇದೆ. ಒನ್ ಇಯರ್ ಅಲ್ಲಿ ತುಂಬಾ ಚೆನ್ನಾಗಿ ಮೇಲೆ ಹೋಗಿತ್ತು, ಆನಂತರ ಕರೆಕ್ಷನ್ ಕೂಡ ಆಗಿದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 186% ಪಾಸಿಟಿವ್ ಇದೆ. ಜೊತೆಗೆ 2021 ಆಗಸ್ಟ್ ಇಂದ ಕೂಡ 3 ವರ್ಷ ಆಗಿದೆ, ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇದೆ 3 ವರ್ಷದಿಂದ ಕೂಡ. ಬಟ್ ಪೊಟೆನ್ಶಿಯಲ್ ಇರುವಂತಹ company, market leader stock piping segment ಅಲ್ಲಿ. ಸ್ಟಡಿ ಮಾಡಬಹುದು ಕಂಪನಿಯನ್ನು. ಜೊತೆಗೆ ಆವಾಗಾಗ ಬೋನಸ್ ಕೂಡ ಕೊಡ್ತಾ ಇರುತ್ತೆ. ಅಸ್ಟ್ರಲ್ ಲಿಮಿಟೆಡ್ ಸ್ಟಡಿ ಮಾಡಬಹುದು, ಅಸ್ಟ್ರಲ್ ಲಿಮಿಟೆಡ್ ಅನ್ನು ಕೂಡ. ನಂತರ VBL market cap ನೋಡಬಹುದು. ನಿಯರ್ಲಿ 2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇತ್ತೀಚೆಗೆ ಸ್ಪ್ಲಿಟ್ ನ ಕಾರಣಕ್ಕೆ 580 ರೂಪಾಯಿ ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 56% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 955% ಪಾಸಿಟಿವ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಬೆವರೇಜಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಪೆಪ್ಸಿ ಕಂಪನಿಯ ಬಾಟ್ಲರ್ ನಿಮಗೆ ಗೊತ್ತಿದೆ. ಜೊತೆಗೆ ತನ್ನದೇ ಆದ ಬ್ರಾಂಡ್ ಅನ್ನು ಕೂಡ ಈಗ ಪುಷ್ ಮಾಡ್ತಾ ಇದೆ. ಸ್ಟಡಿ ಮಾಡಬಹುದು ವರುಣ್ ಬೆವರೇಜಸ್ ಅನ್ನು ಕೂಡ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಒಳ್ಳೆ ಕಂಪನಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ. ಇದರಲ್ಲೂ ಕೂಡ ಏನಾದರೂ ಡೌನ್ ಫಾಲ್ ಬಂದ್ರೆ, ಒಳ್ಳೆ ಕರೆಕ್ಷನ್ ಕಂಡು ಬಂದ್ರೆ ಖಂಡಿತ ಅದು ಅಪಾರ್ಚುನಿಟಿ ಅಂತಾನೆ ಭಾವಿಸಬಹುದು. ನಂತರ Havells India Limited, cables, fans and light segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. 1.2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 38% ಪಾಸಿಟಿವ್ ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 185% ಇದೆ. ನೋಡಬಹುದು, ಆಲ್ಮೋಸ್ಟ್ 2021 ಸೆಪ್ಟೆಂಬರ್ ಇಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇತ್ತು ಅಪ್ ಟು ಮಾರ್ಚ್ 2024ರವರೆಗೂ. ಆನಂತರ ಒಂದು ಒಳ್ಳೆ ರ್ಯಾಲಿ ಬಂದಿದೆ. 25% ಅಪ್ ಆಗಿ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಈಗ. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ಸ್ಟಡಿ ಮಾಡಬಹುದು. ಹ್ಯಾವೆಲ್ಸ್ ಇಂಡಿಯಾ ಕೂಡ ಒಳ್ಳೆ ಕಂಪನಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ನಂತರ ಮುತ್ತೂಟ್ ಫೈನಾನ್ಸ್ ಲಿಮಿಟೆಡ್, 77,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ.
ಜೊತೆಗೆ ಇತ್ತೀಚಿನ ನ್ಯೂಸ್ ಕೂಡ ನೋಡಬಹುದು. Google Pay enters secured loan segment, partners with Muthoot. Muthoot Finance ಜೊತೆ ಗೂಗಲ್ ಪೇ ಒಪ್ಪಂದವನ್ನ ಮಾಡ್ಕೊಂಡಿದೆ ಸೆಕ್ಯೂರ್ ಲೋನ್ ಪ್ರೊವೈಡ್ ಮಾಡೋದಕ್ಕೆ, ಅಂದ್ರೆ gold loan. Last one year performance ಅನ್ನ ನೋಡಿದ್ರೆ 61% ಪಾಸಿಟಿವ್ ಇದೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ 191% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಇಲ್ಲೂ ಮಧ್ಯೆ ತುಂಬಾ ಒಳ್ಳೆ ಅಪರ್ಚುನಿಟಿಯನ್ನು ಕೊಟ್ಟಿತ್ತು. 2021ರ ನಂತರ ಡೌನ್ ಆಗಿ ನೋಡಬಹುದು. More than 45% down performance stock ಅಲ್ಲಿ ಕಂಡು ಬಂದಿತ್ತು. ಆ ನಂತರ ಸಾಲಿಡ್ ರಿಕವರಿ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿ. ಹಾಗಾಗಿನೇ ಮಿನಿಮಮ್ 5 ಇಯರ್ಸ್ ಹೋಲ್ಡ್ ಮಾಡಿದಾಗ ಈ ರೀತಿಯ ಸೈಕಲ್ ಎಲ್ಲವನ್ನು ಕೂಡ ನಾವು ನೋಡಬಹುದು. ಡೌನ್ ಸೈಕಲ್ ಹಾಗೆ ಅಪ್ ಸೈಕಲ್ ಎಲ್ಲಾನು ಕೂಡ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಮುತ್ತೂಟ್ ಫೈನಾನ್ಸ್ ಅನ್ನ. ಗೋಲ್ಡ್ ಲೋನ್ ಸೆಗ್ಮೆಂಟ್ ಅಲ್ಲಿ ಮಾರ್ಕೆಟ್ ಲೀಡರ್ ಸ್ಟಾಕ್. ಹಾಗೆ ಇನ್ನು ಹಲವಾರು ಕಂಪನೀಸ್ ಇದಾವೆ ಗೆಳೆಯರೆ, ತುಂಬಾನೇ ಕಂಪನೀಸ್ ಇದಾವೆ. ಅವುಗಳನ್ನು ಕೂಡ ಸ್ಟಡಿ ಮಾಡಬಹುದು, ಅದರಲ್ಲಿ ಏನ್ ತಪ್ಪಿಲ್ಲ. ಯಾವ ಕಂಪನಿಯ ಬಿಸ್ನೆಸ್ ಚೆನ್ನಾಗಿರುತ್ತೋ, ಎಲ್ಲಿ ಕಂಟಿನ್ಯೂಸ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆಯೋ, ಶೇರ್ ಅಲ್ಲಿ ಅಂತ ಅಲ್ಲ, ಶೇರ್ ಅಲ್ಲಿ ಕನ್ಸಾಲಿಡೇಟ್ ಆಗಿರ್ಬೋದು. ಈಗ ನಾವು ನೋಡಿದ ಹಲವು ಕಂಪನೀಸ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಫಾರ್ ಎಕ್ಸಾಂಪಲ್ ಅಸ್ಟ್ರಲ್ ಆಗ್ಬೋದು ಅಥವಾ IRCTC ಆಗ್ಬೋದು. ಹಲವು ಕಂಪನೀಸ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದಾವೆ, ಅಂದ್ರೆ ಕನ್ಸಾಲಿಡೇಟ್ ಆಗಿದ್ದಾವೆ. ಬಟ್ ಅವುಗಳ ಬಿಸ್ನೆಸ್ ಚೆನ್ನಾಗಿ ನಡೀತಿದ್ರೆ, ಬಿಸ್ನೆಸ್ ಚೆನ್ನಾಗಿ ಮುಂದಿನ ದಿನಗಳಲ್ಲೂ ನೋಡ್ಲಿಕ್ಕೆ ಸಿಕ್ಕರೆ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತಲ್ಲ ನಾಳೆ ಬರುತ್ತೆ. ಆ ರೀತಿಯ ಕಂಪನೀಸ್ ಅನ್ನ ನೀವು ಐಡೆಂಟಿಫೈ ಮಾಡಿ ಅಂತಹ ಕಂಪನೀಸ್ ಅಲ್ಲಿ ಕರೆಕ್ಷನ್ ಕಂಡು ಬಂದ್ರೆ ಖಂಡಿತ ಅಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಒನ್ಸ್ ಮಾರ್ಕೆಟ್ ಅಲ್ಲಿ ನಾರ್ಮಲ್ಸಿ ಕಂಡು ಬಂದ್ರೆ ಅಂತಹ ಸಂದರ್ಭದಲ್ಲಿ ಒಳ್ಳೆ ರಿಟರ್ನ್ಸ್ ಕೂಡ ಆ ಕಂಪನಿಗಳು ಜನರೇಟ್ ಮಾಡಿ ಕೊಡ್ತವೆ. ಜೊತೆಗೆ ಈಗಾಗಲೇ Q2 season ಶುರುವಾಗಿದೆ. ರಿಸಲ್ಟ್ ಅನ್ನು ಕೂಡ ಅಬ್ಸರ್ವ್ ಮಾಡಿ, ಎಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೋ ಅಂತಹ ಕಂಪನೀಸ್ ಅನ್ನ ಸೆಲೆಕ್ಟ್ ಮಾಡಿದ್ರು ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮುಂದಿನ ದಿನಗಳಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಜೊತೆಗೆ ಮಾರ್ಕೆಟ್ ಅಲ್ಲಿ ಬರುವಂತಹ ಕರೆಕ್ಷನ್ ಶಾರ್ಟ್ ಟರ್ಮ್ ಆಗಿರುತ್ತೆ. ಜೊತೆಗೆ ಇದು ಯಾವುದೋ ಇಂಟರ್ನಲ್ ಸಮಸ್ಯೆಯಿಂದ ಬಂತಿರುವಂತ ಕರೆಕ್ಷನ್ ಅಲ್ಲ, ಎಕ್ಸ್ಟರ್ನಲ್ ರೀಸನ್ಗೆ ಬರ್ತಿರುವಂತ ಕರೆಕ್ಷನ್. ಮ್ಯಾಕ್ರೋ ಎಕನಾಮಿಕ್ ಸಿಚುಯೇಷನ್ಗೆ ತಕ್ಕಂತೆ ರಿಯಾಕ್ಟ್ ಮಾಡ್ತಿರೋದು ಮಾರ್ಕೆಟ್ ಹಾಗೂ ಶೇರ್ಗಳು. ಹಾಗಾಗಿ ಇದು ಎಕ್ಸ್ಟರ್ನಲ್ ರೀಸನ್, ಅದಕ್ಕಾಗಿ ನಾವು ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ. ಯಾಕಂದ್ರೆ ಈ ಇಂಪ್ಯಾಕ್ಟ್ ಎಲ್ಲ ಷೇರುಗಳ ಮೇಲೆ ಇರುತ್ತೆ, ಓವರ್ ಆಲ್ ಮಾರ್ಕೆಟ್ ಮೇಲೆ ಇರುತ್ತೆ ಹಾಗೂ ಎಲ್ಲ ಷೇರುಗಳ ಮೇಲೆ ಇರುತ್ತೆ. ಬರೀ ನಾವು ಇನ್ವೆಸ್ಟ್ ಮಾಡಿರೋ ಒಂದೇ ಶೇರ್ ಮೇಲೆ ಇರೋದಿಲ್ಲ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಖಂಡಿತ ಹೆದರ್ಕೊಳ್ಳುವಂತ ಅವಶ್ಯಕತೆ ಸ್ವಲ್ಪನೂ ಇರೋದಿಲ್ಲ. ಬಟ್ ಕಂಪನೀಸ್ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ, ಎಲ್ಲಿ ನಿಮ್ಗೆ ಪೊಟೆನ್ಶಿಯಲ್ ಇದೆ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಇನ್ನು ಸಾಕಷ್ಟು ಕಂಪನಿಗಳಿದಾವೆ, ಅವುಗಳನ್ನು ಕೂಡ ಸ್ಟಡಿ ಮಾಡಬಹುದು. ಖಂಡಿತ ಎಲ್ಲ ಕಂಪನೀಸ್ ಅಂತೂ ನಾನು ಕವರ್ ಮಾಡೋಕ್ಕಾಗೋದಿಲ್ಲ. ಸೊ ನೀವು ಪ್ರಯತ್ನ ಪಟ್ರೆ ಒಂದಷ್ಟು ಇದಕ್ಕಿಂತ ಒಳ್ಳೆ ಕಂಪನೀಸ್ ಸಿಗಬಹುದು. ಹಾಗಾಗಿ ಪ್ರಯತ್ನ ಪಡಿ ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.